ಶ್ರೀಯಾಂಜನೇಯಂ ಪ್ರಸನ್ನಾಂಜನೇಯಂ ಪ್ರಭಾದಿವ್ಯಕಾಯಂ ಪ್ರಕೀರ್ತಿಪ್ರದಾಯ ಭಜೆ ವಾಯುಪುತ್ರಂ ಭಜೆ ಬಾಲಗಾತ್ರಂ ಭಜೇಹಂ ಪವಿತ್ರಂ ಭಜೆ ಸೂರ್ಯಮಿತ್ರಂ ಭಜೆ ರುದ್ರರೂಪಂ ಭಜೆ ಬ್ರಹ್ಮ.
ನಮಸ್ತೆ.
ಆ, ಗುರುಗಳೇ, ಸೂರ್ಯಪುರ ಮಠದ ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ತೀರಾ ನಮ್ಮ ವೀಕ್ಷಕರಿಗೆ?
ಖಂಡಿತ. ನೋಡಿ, ಮಠ ಅಂತಂದ್ರೆ ವಿದ್ಯಾರ್ಥಿಗಳು ವಾಸ ಮಾಡೋ ಸ್ಥಳವನ್ನ ಮಠ ಅಂತ ಕರೀತಾರೆ. ಹೀಗಾಗಿ ಈ ಸೂರ್ಯಪುರ ಮಠದಲ್ಲಿ ಕೂಡ ಈ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡತಕ್ಕಂತಹ ಒಂದು ವ್ಯವಸ್ಥೆ ಇದೆ. ಇಲ್ಲಿ ಮೂರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಓದ್ತಕ್ಕಂತಹ ಎಲ್ಲ ಗಂಡು ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ, ವಸತಿ ಮತ್ತು ಊಟದ ವ್ಯವಸ್ಥೆ ಇರ್ತದೆ. ಹೀಗಾಗಿ ಇಲ್ಲಿ ಯಾವುದೇ ರೀತಿಯ ಒಂದು ಫೀಸ್ ಕಟ್ಟಬೇಕಾಗಿಲ್ಲ ಮಕ್ಕಳುಗಳು. ಮತ್ತೆ ಇಲ್ಲಿನ ವಾತಾವರಣ ಏನಾಗಿದೆ ಅಂತಂದ್ರೆ ತುಂಬಾ ಪ್ರಶಾಂತವಾಗಿದೆ, ತುಂಬಾ ಸುಂದರ ಪರಿಸರದಲ್ಲಿದೆ. ಹೀಗಾಗಿ ಮಕ್ಕಳಿಗೆ ಎಜುಕೇಶನ್ ಕೊಡೋದ್ರ ಜೊತೆಗೆ ಒಳ್ಳೆ ಸಂಸ್ಕಾರವನ್ನ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಇವತ್ತಿನ ದಿನ ಶಿಕ್ಷಣಕ್ಕಿಂತ ಸಂಸ್ಕಾರ ಬಹಳ ಮುಖ್ಯ. ಹೀಗಾಗಿ ಧರ್ಮ ಶಿಕ್ಷಣ ಮತ್ತು ಸಂಸ್ಕಾರ ಎರಡನ್ನೂ ಕೂಡ ಕೊಡ್ತಾ ಇದ್ದೀವಿ. ಮತ್ತೆ ಯಾಕೆಂದ್ರೆ ಕೃಷ್ಣ ಭಗವದ್ಗೀತೆ ಹೇಳಿದಂತೆ ಧರ್ಮೋ ರಕ್ಷಿತ ರಕ್ಷಿತಃ. ಯಾಕೆಂತಂದ್ರೆ ಧರ್ಮವನ್ನ ನೀವು ಕಾಪಾಡಿದ್ರೆ ನಿಮ್ಮನ್ನ ನಾನು ಕಾಪಾಡ್ತೀನಿ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಹೀಗಾಗಿ ಮಕ್ಕಳಿಗೆ ಈಗ ನಾವು ಎಷ್ಟೋ ಜನ ಏನ್ ಮಾಡ್ತಿರ್ತಾರೆ ಅಂದ್ರೆ ಇಂಜಿನಿಯರ್ಗಳಾಗಿರ್ತಾರೆ, ಡಾಕ್ಟರ್ಗಳಾಗಿರ್ತಾರೆ, ಎಲ್ಲ ಇದು ಈ ತರ ಎಲ್ಲ ಹೇಳ್ತಿರ್ತಾರೆ. ಆದ್ರೆ ಮಕ್ಕಳಿಗೆ ಧರ್ಮ ಶಿಕ್ಷಣ ಸಿಗ್ತಾ ಇಲ್ಲ. ಅಂದ್ರೆ ಧರ್ಮದ ಬಗ್ಗೆ ಅವ್ರಿಗೆ ಅಭಿಮಾನ ಕೂಡ ಇಲ್ಲ, ಮತ್ತೆ ಧರ್ಮದ ಬಗ್ಗೆ ತಿಳ್ಕೊಂಡಿರೋದು ಇಲ್ಲ, ಮತ್ತೆ ನಮ್ಮ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಬಗ್ಗೆ ಯಾವುದೇ ರೀತಿಯ ಒಂದು ವಿಚಾರಗಳನ್ನು ತಿಳ್ಕೊಂಡಿಲ್ಲ. ಹೀಗಾಗಿ ಮೊದಲು ನಾವು ಬೆಳಿಗ್ಗೆ ಎದ್ದಾಗ ಯಾವ ರೀತಿನಲ್ಲಿ ಏನ್ ಶ್ಲೋಕ ಹೇಳಬೇಕು, ಮತ್ತೆ ಊಟ ಮಾಡ್ಬೇಕಾದ್ರೆ ಏನು, ಮತ್ತೆ ಮಲಗ್ಬೇಕಾದ್ರೆ ಏನು, ಈ ರೀತಿಯಲ್ಲಿ ಈ ಧರ್ಮ ಶಿಕ್ಷಣವನ್ನ ನಾವು ಇಲ್ಲಿ ಕೊಡ್ತಾ ಇದೀವಿ ಮುಖ್ಯವಾಗಿ. ಹಾಗಾಗಿ ಇಲ್ಲಿ ಒಂದು ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ ಹಿಂದೂ ಧರ್ಮವನ್ನ, ಹಿಂದೂ ಧರ್ಮದ ಬಗ್ಗೆ ನಂಬಿಕೆ ಇರತಕ್ಕಂತಹ ಎಲ್ಲ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಇರ್ತದೆ.
ಆ, ಇವಾಗ ಈ ಒಂದು ಮಠದಲ್ಲಿ ಎಷ್ಟು ಜನ ಮಕ್ಕಳು ಆ, ವಿದ್ಯಾಭ್ಯಾಸ ಕಲಿತಿದ್ದಾರೆ ಗುರುಗಳೇ?
ಈಗ ಒಂದು ಪ್ರೆಸೆಂಟ್ ಈಗ ಒಂದು ಹತ್ತು ಜನ ಮಕ್ಕಳಿದ್ದಾರೆ. ಈಗ ನಾವು ಮುಂಚೆ ಕೂಡ ಮಾಡ್ತಾ ಇದ್ವಿ, ಮುಂಚೆ ಕೊರೋನಾಕ್ಕಿಂತ ಮುಂಚೆ ಮಾಡ್ತಾ ಇದ್ದಾಗ ಕೊರೋನಾ ಬಂದಾಗ ಮಕ್ಕಳನ್ನ ಅವಾಗ ಸ್ಟಾಪ್ ಮಾಡಿದ್ವಿ, ನಿಲ್ಸಿದ್ವಿ ಅವಾಗ. ಈಗ ತಿರ್ಗಿ ಮತ್ತೆ ಕಳೆದ ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈಗ ಹತ್ತು ಜನ ಮಕ್ಕಳಿಗೆ ಆಲ್ರೆಡಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಈಗ ಒಂದು ನೂರು ಜನ ಮೇಲ್ಪಟ್ಟು ರೀಚ್ ಆಗ್ತಕ್ಕಂತ ಒಂದು ಸಂಭವ ಐತಿ. ಹ್ಮ್
ಗುರುಗಳೇ, ಇದು ಆಲ್ ಓವರ್ ಡಿಸ್ಟಿಕ್ ಇಂದಾನು ಮಕ್ಕಳು ಬರ್ತಿದಾರ ಅಲ್ಲಿ?
ಎಲ್ಲಾ ಕಡೆಯಿಂದ ಮಕ್ಕಳು ಬರ್ತಾರೆ. ಉತ್ತರ ಕರ್ನಾಟಕ ಇರ್ಬೋದು, ಎಲ್ಲ ಕಡೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಬರ್ತಾ ಇರ್ತಾರೆ. ಅಂದ್ರೆ ನಮಗೇನಂತಂದ್ರೆ ಇಲ್ಲಿ ಮಕ್ಕಳಿಗೆ ಕನ್ನಡ ಒಂದು ಮಾಧ್ಯಮದಲ್ಲಿ ಓದ್ತಕ್ಕಂಥವ್ರು, ಮತ್ತೆ ಮೂರನೇ ಕ್ಲಾಸ್ ಮೇಲ್ಪಟ್ಟು ಯಾಕೆ ತಗೊಳ್ತಿರ್ತೀವಿ ಅಂದ್ರೆ ಅವರು ಆ ಮಕ್ಕಳು ಅವ್ರಿಗೆ ಏನ್ ಹೇಳಿದ್ರೆ ತಿಳ್ಕೊಳ್ತಕ್ಕಂಥ ಒಂದು ಬುದ್ಧಿ ಬಂದಿರ್ತದೆ ಅವ್ರಿಗೆ, ಮತ್ತೆ ಅವರ ಒಂದು ಬಟ್ಟೆಗಳನ್ನ ಅವ್ರು ಒಪ್ಕೊಳ್ತಕ್ಕಂತಹ ಒಂದು ಬುದ್ಧಿ ಬುದ್ಧಿ ಬಂದಿರ್ತದೆ. ಹೀಗಾಗಿ ಅವ್ರಿಗೆ ಒಂದು ರೀತಿಯಲ್ಲಿ ಅವ್ರಿಗೆ ಇಲ್ಲೇ ನಮ್ಮ ಊರಿನಲ್ಲೇ ಪಕ್ಕದಲ್ಲಿ ನಮ್ಮೂರಿದೆ ಸಿಂಗನಪಾಳ್ಯ ಅಂತ ಹೇಳಿ, ನಮ್ಮೂರಿಗೆ ಸಿಂಗನಪಾಳ್ಯಕ್ಕೆ ಅವರು ಸ್ಕೂಲ್ಗೆ ಹೋಗಿ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್.
ಹ್ಮ್.
ಇಲ್ಲಿ ಅಂದ್ರೆ ಎಷ್ಟನೇ ತರಗತಿಯಿಂದ ಹಿಡಿದು ಎಷ್ಟನೇ ತರಗತಿವರೆಗೂ ನೀವು ಓದಿಸ್ತೀರಾ ಇಲ್ಲಿ?
ನಾವು ಮೂರನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಗಂಡು ಮಕ್ಕಳಿಗೆ ಮಾತ್ರ ಇಲ್ಲಿ ಉಚಿತವಾಗಿ ಇರ್ತದೆ ಊಟ, ವಸತಿ ಮತ್ತು ಶಿಕ್ಷಣ. ಆದ್ರೆ ಹತ್ತನೇ ತರಗತಿಗೆ ಯಾಕೆ ಸೇರಿಸ್ಕೊಳಲ್ಲ ಅಂತಂದ್ರೆ, ಇಲ್ಲಿ ಓದ್ತಾ ಇರೋ ರನ್ನಿಂಗ್ ಆಗಿದ್ರೆ ಹತ್ತನೇ ತರಗತಿಗೆ ಇರುತ್ತೆ. ಹೊಸ್ದಾಗಿ ಹತ್ತನೇ ತರಗತಿಗೆ ಸೇರಿಸ್ಕೊಳಲ್ಲ. ಯಾಕೆಂದ್ರೆ ಹತ್ತನೇ ತರಗತಿಗೆ ಸಾಮಾನ್ಯ ಈಗ ಪಬ್ಲಿಕ್ ಎಕ್ಸಾಮ್ ಇರುತ್ತೆ. ಅವ್ರು ಬಂದಾಗ ಮತ್ತೆ ಅವ್ರಿಗೆ ಹೊಂದ್ಕೊಳಕ್ ಆಗದಲೇ ಇರ್ಬೋದು. ಮತ್ತೆ ಅವರು ಫೇಲ್ ಆದಾಗ ತರ ಮಠಕ್ಕೂ ಕೂಡ ಕೆಟ್ಟ ಹೆಸರು ಬರ್ತಾರೆ. ಹೀಗಾಗಿ ನಮ್ಮಲ್ಲಿ ಮೂರನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಒಂದು ಫ್ರೀ ಎಜುಕೇಶನ್ ಇದೆ.
ಓಕೆ ಗುರುಗಳೇ.